ಹಾವುಗಳು ತಿಂತವೆ ನವಿಲು.
ಹೌದಾ?
ಹಾಂ, ಸೊ ಎಷ್ಟೊಂದು ಕಡೆ ಹಾವುಗಳ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡೋದಕ್ಕೆ ನವಿಲು ಕೂಡ ಒಂದು ಮೇನ್ ರೀಸನ್.
ಹ್ಮ್ ಹ್ಮ್
ಆ್ಯಕ್ಚುಲಿ ಮೇಲ್ಸ್ ಏನೂ ಹೆಲ್ಪ್ ಮಾಡಲ್ಲ ಫೀಮೇಲ್ಗೆ ಮರಿ ನೋಡ್ಕೊಳ್ಳೋದ್ರಲ್ಲಿ.
ಹ್ಮ್ ಹ್ಮ್
ಫೀಮೇಲ್ಸು ಒಂದು ಚಿಕ್ಕ ಹುಲ್ಲು ಅಥವಾ ಏನಾದ್ರು ಇರೋ ಜಾಗದಲ್ಲಿ ಡಿಪ್ರೆಷನ್ ಥರ ಮಾಡಿಕೊಂಡು ನೆಲದಲ್ಲೇ ಗೂಡು ಥರ ಮಾಡಿ ಅಲ್ಲಿ ಮೊಟ್ಟೆ ಇಡುತ್ತೆ. ಅದು ಆ್ಯಕ್ಚುಲಿ ಅದ್ರದ್ದು ಬಾಡಿನ ಪ್ರೀನ್ ಮಾಡ್ಕೋತಾ ಇದೆ.
ಓಕೆ.
ಅದು ಗರಿ ಬಿಚ್ಚೋ ಥರ ಟೈಮಲ್ಲಿ ಜನರಲಿ ನೆಲದ ಮೇಲೆ ನಿಂತ್ಕೊಂಡು ಮಾಡುತ್ತೆ, because ಅದು ತುಂಬ ಹೆವಿ ಇರುತ್ತೆ.
ಹ್ಮ್ ಹ್ಮ್
ಹೇಗೆ ಮನುಷ್ಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಸ್ಕಿನ್ ಟೋನ್ ಇರುತ್ತೆ, ಹಾಗೆ ಮೆಲನಿನ್ ಅಂತ ಒಂದು ಪಿಗ್ಮೆಂಟ್ ಇರುತ್ತೆ. ಆ ಪಿಗ್ಮೆಂಟ್ ಕಮ್ಮಿ ಆದಾಗ ಬಾಡಿಯಲ್ಲಿ ಕಲರ್ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಅದು ಕಲರ್ ವೈಟ್ ಇರುತ್ತೆ. ಸೊ ಇಲ್ಲಿ ನಾವು ಆ್ಯಕ್ಚುಲಿ ಎರಡು ಥರ ಪಕ್ಷಿಗಳನ್ನ ನೋಡ್ಬೋದು. ಇಲ್ಲೊಂದು ಸಿಲ್ವರ್ ಪೆಸೆಂಟ್ ಮೇಲ್ ಕೂಡ ಇದೆ ಕೆಳಗೆ.
ಹ್ಮ್
ಅದು ಬಿಟ್ಟು ಇಲ್ಲಿ ಮೇಲೆ ಮರದ ಮೇಲೆ ಒಂದು ವೈಟ್ ಪೀಫಾಲ್ ಕೂತಿದೆ. ಸೊ ವೈಟ್ ಪೀಫಾಲ್ ಅಂದರೆ ನಾವು ಅದು ಬೇರೆ ಸ್ಪೀಶೀಸ್ ಆಫ್ ನವಿಲು ಅಂತ ಅನ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಕೂಡ ನಾರ್ಮಲ್ ನವಿಲೇನೆ.
ಹ್ಮ್
ಹೇಗೆ ಮ್ಯೂಟೇಷನ್ ಆಗಿ ಬೇರೆ ಬೇರೆ ನಮಗೆ ಹೇಗೆ ಮನುಷ್ಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಸ್ಕಿನ್ ಟೋನ್ ಇರುತ್ತೆ, ಹಾಗೆ ಮೆಲನಿನ್ ಅಂತ ಒಂದು ಪಿಗ್ಮೆಂಟ್ ಇರುತ್ತೆ. ಆ ಪಿಗ್ಮೆಂಟ್ ಕಮ್ಮಿ ಆದಾಗ ಬಾಡಿಯಲ್ಲಿ ಕಲರ್ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ಅದು ಕಲರ್ ವೈಟ್ ಇರುತ್ತೆ.
ಹ್ಮ್
ಇದ್ರಲ್ಲಿ ನಮ್ಗೆ ಕಾಣಿಸ್ತಾ ಇರೋದು ಗಂಡು. ಸೊ ಅದಕ್ಕೆ ಪುಕ್ಕ ಉದ್ದ ಇರುತ್ತೆ. ಇವಾಗ ಸದ್ಯಕ್ಕೆಲ್ಲ ಉದ್ರೋಗಿದೆ, ಬ್ರೀಡಿಂಗ್ ಸೀಸನ್ ಆಗಿದೆ ಅಂತ. ಸೊ ಪುಕ್ಕ ಉದ್ದ ಇರುತ್ತೆ, ಅದು ಕೂಡ ಡ್ಯಾನ್ಸ್ ಮಾಡುತ್ತೆ ಗರಿ ಬಿಚ್ಚಿ ಫೀಮೇಲ್ನ ಅಟ್ರಾಕ್ಟ್ ಮಾಡಿ.
ಅಂದ್ರೆ ಫುಲ್ ವೈಟ್ ಕಲರ್ ಇರುತ್ತೆ ಇದ್ರು.
ಫುಲ್ ವೈಟೇ ಇರುತ್ತೆ ಪುಕ್ಕ ಕೂಡ.
ಹ್ಮ್
ಫೀಮೇಲ್ ಕೂಡ ಫುಲ್ ಹಾಗೆ ಇರುತ್ತೆ, ಬಟ್ ಅದಕ್ಕೆ ಉದ್ದ ಪುಕ್ಕ ಇರಲ್ಲ, ಅಷ್ಟೇ ಡಿಫ್ರೆನ್ಸ್. ಆದರೆ ಇಲ್ಲೊಂದು ನಾರ್ಮಲ್ ಫೀಮೇಲ್ ಕೂಡ ಇದೆ, ಅದು ನಮ್ಮ ನಾರ್ಮಲ್ ಕಲರ್ ನವಿಲ್ ನಾವೇನು ನೋಡ್ತೀವಲ್ಲ ಅದರದ್ದು ಫೀಮೇಲ್. ಸೊ ಎರಡೂ ಒಂದೇ ಸ್ಪೀಶೀಸ್ ಆಗಿರೋದ್ರಿಂದ ನಾವು ನಾರ್ಮಲ್ ಫೀಮೇಲ್ ಜೊತೆನೂ ಅದನ್ನು ಮಿಕ್ಸ್ ಮಾಡ್ಬೋದು, ಅದೇನು ಬೇರೆ ಪ್ರಾಬ್ಲಮ್ ಏನೂ ಆಗಲ್ಲ.
ಪಿಕಾಕ್ ತಾನೆ ಇದು.
ಹ್ಞೂ
ಹಾ, ನಮ್ಮ ಇಂಡಿಯಾದಲ್ಲಿ ನವಿಲ್ಗೆ ಅಷ್ಟು ಪ್ರಾಮಿನೆಂಟ್ ಕೊಟ್ಟಿದ್ದೆ ಯಾಕೆ? ಅದರಲ್ಲೂ ನ್ಯಾಷನಲ್ ಬರ್ಡ್.
ಪ್ರಾಬ್ಲಿ ತುಂಬ ಕಲರ್ಫುಲ್ ಅಥವಾ ವೈಬ್ರೆಂಟ್, ಅದರಿಂದ ನಾವು ಏನಾದ್ರು ಮೆಸೇಜ್ ಕೊಡ್ಬೋದು ಅನ್ನೋ ಕಾರಣಕ್ಕೆ ಕೊಟ್ಟಿರ್ಬೋದು. ಲೈಕ್ ನಿಮಗೆ ಫೀಮೇಲ್ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಮೇಲ್ಸ್ ತುಂಬ ಚೆನ್ನಾಗಿ ಫೆದರ್ ಡಿಸ್ಪ್ಲೇ ಮಾಡುತ್ತೆ, ಅದಷ್ಟು ಎಲ್ಲ ಕಡೆ ಬೇರೆ ಬರ್ಡ್ಸ್ ಎಲ್ಲ ಅಷ್ಟೊಂದು ಕಾಣಿಸಲ್ಲ. ಸೊ ಹಾಗಾಗಿ ಇದು ಕೂಡ ಪೆಸೆಂಟ್ ಫ್ಯಾಮಿಲಿಗೆ ಸೇರಿರೋ ಪ್ರಾಣಿ. ಹೇಗೆ ನಾನು ಮೇಲ್ಸ್ ಕಲರ್ಫುಲ್ ಇರುತ್ತೆ ಫೀಮೇಲ್ ಅಟ್ರ್ಯಾಕ್ಟ್ ಮಾಡೋಕ್ಕೆ ಅಂತ ಹೇಳಿದೆ, ಇದು ಕೂಡ ಅದೇ ಫ್ಯಾಮಿಲಿಗೆ ಸೇರಿರೋ ಪ್ರಾಣಿ.
ಹ್ಮ್
ಸೊ ಹಾಗಾಗಿ ಅದನ್ನು ಬ ನ್ಯಾಷನಲ್ ಬರ್ಡ್ ಅಂತ ಡಿಕ್ಲೇರ್ ಮಾಡಿದ್ವಿ.
ಓಕೆ, ಅಲ್ಲಿ ನೋಡ್ತಾ ಇದೀವಲ್ಲ ಅದು ಮಾಮೂಲಿ ನಾವು ನಾರ್ಮಲ್ ನೋಡ್ತೀವಲ್ಲ.
ಹಾಂ, ಇದು ನಮ್ಮ ನಾರ್ಮಲ್ ನವಿಲು. ಸೊ ಇಲ್ಲಿ ನಾವು ಇದು ಕಾಮನ್ ಪೀಫಾಲ್ ಅಂತ ಕರಿತೀವಿ.
ಆ, ಇದಕ್ಕೆ ಏನಂತ ಹೆಸರು? ನವಿಲ್ ಅಂತಲೇನಾ? ಹ್ಮ್ ಹ್ಮ್
ಸೊ ಇಲ್ಲಿ ನಮಗೆ ಗಂಡು ಕಾಣಿಸ್ತಾ ಇದೆ, ಅವನಿಗಿನ್ನೂ ಗರಿ ಎಲ್ಲ ಹಾಗೆ ಇದೆ. ಇಲ್ಲೊಂದು ಹೆಣ್ಣು ಕೂಡ ಇದೆ.
ಓ ಓಕೆ. ಹಾ
ಸೊ ಹೆಣ್ಣು ನನ್ನ ಪೆಸೆಂಟಿಗೆ ಹೇಳ್ದಂಗೆನೆ ಬ್ರೌನ್ ಕಲರ್ ಇರುತ್ತೆ. ಸೊ that ಅದು ಮೊಟ್ಟೆ ಇಟ್ಟಾಗ ಮ ಕಾವು ಕೊಟ್ಟಾಗ ಮಣ್ಣು ಕಲರೇ ಇರುತ್ತೆ.
ಹ್ಮ್
ಸೊ ಅದು ಯಾವುದು ಪ್ರಿಡೇಟರ್ಗೆ ಕಾಣಿಸಲ್ಲ, ಸೊ ಈಸಿಯಾಗಿ ಕೆಮಫ್ಲಾಜ್ ಆಗ್ಬೋದು ಅನ್ನೋ ಕಾರಣಕ್ಕೆ.
ಹ್ಮ್ ಹ್ಮ್
ಮೇಲು ಫೀಮೇಲ್ನ ಅಟ್ರ್ಯಾಕ್ಟ್ ಮಾಡಬೇಕು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕಲರ್ಫುಲ್ ಮತ್ತು ವೈಬ್ರೆಂಟ್ ಕಲರ್ ಇರುತ್ತೆ.
ಓಕೆ, ಅಂದ್ರೆ ಯೂಶಲಿ ಯಾವ ಟೈಮಲ್ಲಿ ಅದು ಈ ರೀತಿಯಾಗಿ ಪುಕ್ಕ ಎಲ್ಲ ಮಾಡ್ತಾರೆ? ಓನ್ಲಿ ಅಟ್ರಾಕ್ಟ್ ಮಾಡ್ಬೇಕು ಅನ್ ಅದರ್ವೈಸ್ ಬೇರೆ?
ಫೀಮೇಲ್ ಅಟ್ರ್ಯಾಕ್ಟ್ ಮಾಡೋ ಟೈಮಲ್ಲಿ ಇಲ್ಲ, ಅದು ಆ್ಯಕ್ಚುಲಿ ಅದ್ರದ್ದು ಬಾಡಿನ ಪ್ರೀನ್ ಮಾಡ್ಕೋತಾ ಇದೆ.
ಓಕೆ.
ಅದು ಗರಿ ಬಿಚ್ಚೋ ಥರ ಟೈಮಲ್ಲಿ ಜನರಲಿ ನೆಲದ ಮೇಲೆ ನಿಂತ್ಕೊಂಡು ಮಾಡುತ್ತೆ, because ಅದು ತುಂಬ ಹೆವಿ ಇರುತ್ತೆ, ಥರ ಗರಿ ಬಿಚ್ಚುತ್ತೆ.
ಹ್ಮ್ ಹ್ಮ್ ಓ, ಇವಾಗ ಬಿತ್ತಾ ಇದೆಯಲ್ಲ.
ಇಲ್ಲ, ಅದು ಆ್ಯಕ್ಚುಲಿ ಅದ್ರದ್ದು ಬಾಡಿನ ಪ್ರೀನ್ ಮಾಡ್ಕೋತಾ ಇದೆ.
ಓಕೆ.
ಅದು ಗರಿ ಬಿಚ್ಚೋ ಥರ ಟೈಮಲ್ಲಿ ಜನರಲಿ ನೆಲದ ಮೇಲೆ ನಿಂತ್ಕೊಂಡು ಮಾಡುತ್ತೆ, because ಅದು ತುಂಬ ಹೆವಿ ಇರುತ್ತೆ.
ಹ್ಮ್ ಹ್ಮ್
ಸೊ ಅದು ಇವಾಗ ಬರೀ ಅದು ಜಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕೋಸ್ಕರ ಅದನ್ನ ಸ್ಪ್ರೆಡ್ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಗರಿ ಬಿಚ್ಚೋದೇ ಆದರೆ ಹಿಂಗೆ ಸೈಡಿಂದ ಬಿಚ್ಚಲ್ಲ, ಹಿಂದ್ಗಡೆಯಿಂದ ಹಿಂಗೆ ಮೇಲ್ ಬಿಚ್ಚುತ್ತೆ. ಮತ್ತು ಹಿಂಗೆ ರಫಲ್ ಮಾಡುತ್ತೆ ಗರಿನ.
ಓಕೆ, ಫಸ್ಟ್ ಎಂಡ್.
ಅದು ಸುಮ್ಮನೆ ಗರಿ ಬಿಚ್ಚಿದ್ರೆ ಬರೀ ವಿಜುವಲಿ ಮಾತ್ರ ಕಾಣಿಸೋದು, ಬಟ್ ಇವಾಗ ಫೀಮೇಲ್ ಕಾಣ್ ನೋಡ್ತಾ ಇಲ್ಲ ಅಂತಂದ್ರೆ ಅಟ್ರಾಕ್ಟ್ ಮಾಡ್ಬೇಕಲ್ವಾ, ಸೊ ಗರಿನ ಹಿಂಗೆ ಅಲ್ಲಾಡ್ಸಿದಾಗ ಸೌಂಡ್ ಬರುತ್ತೆ.
ಅಂದ್ರೆ ಯೂಶಲಿ ಹಾಗಾದ್ರೆ ಮಳೆಗಾಲದಲ್ಲಿ ಇದ್ರ ಮೀಟಪ್ಗಳು ಜಾಸ್ತಿ ಇರುತ್ತೆ.
ಹಾಂ, ಸೊ ಹಾಗಾಗಿ ಮಳೆ ಬರೋ ಟೈಮಲ್ಲಿ ಗರಿ ಬಿಚ್ಚುತ್ತೆ ಅಂತ ನಾವು ಮನುಷ್ಯರು ಆ ಥರ ಕಾಂಪ್ರಿಹೆಂಡ್ ಮಾಡ್ಕೊಂಡಿದ್ದೀವಿ.
ಹ್ಮ್.
ಬಟ್ ಅದು ಫೀಮೇಲ್ನ ಅಟ್ರಾಕ್ಟ್ ಮಾಡೋಕ್ಕೋಸ್ಕರ ಆ ಥರ ಗರಿ ಬಿಚ್ಚಿ ಸೌಂಡ್ ಕೂಡ ಮಾಡುತ್ತೆ. ಆ ಸೌಂಡಿಂದ ಕೂಡ ಫೀಮೇಲು ನೋಡ್ಬಿಟ್ಟು ಅದು ಅಟ್ರಾಕ್ಟ್ ಆಗ್ಬೋದು ಅಂತ ಕಾರಣ.
ಇದೇನಾದ್ರು ಗೂಡು ಕಟ್ಟುತ್ತಾ?
ಆ್ಯಕ್ಚುಲಿ ಮೇಲ್ಸ್ ಏನೂ ಹೆಲ್ಪ್ ಮಾಡಲ್ಲ ಫೀಮೇಲ್ಗೆ ಮರಿ ನೋಡ್ಕೊಳ್ಳೋದ್ರಲ್ಲಿ.
ಹ್ಮ್ ಹ್ಮ್.
ಫೀಮೇಲ್ಸು ಒಂದು ಚಿಕ್ಕ ಹುಲ್ಲು ಅಥವಾ ಏನಾದ್ರು ಇರೋ ಜಾಗದಲ್ಲಿ ಡಿಪ್ರೆಷನ್ ಥರ ಮಾಡಿಕೊಂಡು ನೆಲದಲ್ಲೇ ಗೂಡು ಥರ ಮಾಡಿ ಅಲ್ಲಿ ಮೊಟ್ಟೆ ಇಡುತ್ತೆ.
ಹ್ಮ್.
ಸೊ ಮೊಟ್ಟೆ ಆದಮೇಲೆ ಮರಿಗಳನ್ನೂ ನೋಡ್ಕೊಳ್ಳುತ್ತೆ. ಮೇಲ್ಸು ಪೇರೆಂಟಲ್ ಕೇರಲ್ಲಿ ಏನೂ ಸಪೋರ್ಟ್ ಮಾಡಲ್ಲ. ಈ ಥರ ಮೇಲು ಫೀಮೇಲ್ ಬೇರೆ ಬೇರೆ ಥರ ಇರೋಂಥ ಪಕ್ಷಿಗಳಲ್ಲಿ ಜನರಲಿ ಮೇಲ್ದು ರೋಲ್ ಇರೋದು ಬರೀ ಫೀಮೇಲ್ನ ಅಟ್ರಾಕ್ಟ್ ಮಾಡೋಕ್ಕೆ ಮಾತ್ರ.
ಓಕೆ. ಅಷ್ಟೇ.
ನಾವು ವೀವರ್ ಬರ್ಡ್ ಆವಾಗಲೇ ನೀವು ಹೇಳಿದ್ರಿ ಗೂಡು ಕಟ್ಟುತ್ತೆ ಅಂತ.
ಹ್ಮ್. ಹ್ಮ್.
ಮೇಲ್ಸು ವೀವರ್ ಬರ್ಡಲ್ಲಿ ಗೂಡು ಕಟ್ಟೋದು ಬಿಟ್ಟು ಬೇರೆ ಏನೂ ಮಾಡಲ್ಲ.
ಹ್ಮ್ ಹ್ಮ್.
ಗೂಡು ಕಟ್ಟೋದು ಫೀಮೇಲ್ನ ಅಟ್ರಾಕ್ಟ್ ಮಾಡೋಕ್ಕೆ. ಫೀಮೇಲ್ ಒಂದ್ಸತಿ ಅಟ್ರಾಕ್ಟ್ ಆಗಿ ಮೊಟ್ಟೆ ಇಟ್ಟರ ಮೇಲೆ ಮೇಲ್ ಹೊಟ್ಟೋಗ್ಬಿಡುತ್ತೆ, ಮತ್ತೆ ಬೇರೆ ಕಡೆ ಗೂಡು ಕಟ್ಟುತ್ತೆ.
ಹ್ಮ್. ಇಯರ್ಲಿ ಅಂದ್ರೆ ಒನ್ಸಾ ಟ್ವೈಸಾ ಇವು ಮೊಟ್ಟೆ ಎಲ್ಲ?
ಇದೆಲ್ಲ ಒಂದೇ ಸತಿ ಮೊಟ್ಟೆ ಇಡೋದು, ಒನ್ಸ್ ಎ ಇಯರ್.
ಓಕೆ. ಅಂದ್ರೆ ಇವಾಗ ಕೋಳಿ ಮೊಟ್ಟೆ ಇಶ್ ರೆಗ್ಯುಲರ್ ಆಗಿ ಒಂದು ಟ್ವೆಂಟಿ ಡೇಸ್ ಈ ತರ ಬರುತ್ತೆ. ಆ ರೀತಿಯಾಗಿ ಬೇರೆ ಬರ್ಡ್ಸ್ ಅಲ್ಲೆಲ್ಲ ಇರಲ್ವಾ?
ಜನರಲಿ ಇಲ್ಲ, ಇದೆಲ್ಲ ವರ್ಷಕ್ಕೊಂದ್ಸತಿನೇ ಮೊಟ್ಟೆ ಇಡೋದು.
ಹ್ಮ್.
ನಿಮ್ಮ ಕೋಳಿ ಮೊಟ್ಟೆಲಿ ಏನಾಗುತ್ತೆ ಅಂದರೆ ಆರ್ಟಿಫಿಷಿಯಲಿ ಇಂಡ್ಯೂಸ್ಡ್ ಬ್ರೀಡಿಂಗ್ ಅದು, because ನಮಗೆ ಪ್ರೊಡಕ್ಷನ್ ಬೇಕು ಅಂತ.
ಹ್ಮ್.
ಇದೆಲ್ಲ ಮೊಟ್ಟೆ ಆದ್ರೆ ಮರಿ ಆದ್ಮೇಲೆ ಮರಿಗಳನ್ನೂ ನೋಡ್ಕೊಳ್ಳುತ್ತೆ ಜೊತೆಗೆ.
ಹ್ಮ್.
ಅಟ್ಲೀಸ್ಟ್ ಒಂದು two two to three months ಮರಿಗಳು ದೊಡ್ಡದಾಗೋ ತನಕ ಅಮ್ಮ ಜೊತೆನೇ ಇರುತ್ತೆ. ಸೊ ಆ ಟೈಮಲ್ಲಿ ಅದು ಮತ್ತೆ ಮೇಟಿಂಗ್ ಮಾಡಲ್ಲ.
ಹ್ಮ್ ಹ್ಮ್. ಓಕೆ. ಇವಾಗ ಮೇಲ್ಗೆ ಫೀಮೇಲ್ ಮೀಟಪ್ ಆಗ್ಬೇಕಂದ್ರೆ ಗರಿ ಬಿಚ್ಚುತ್ತೆ. ಫೀಮೇಲ್ಗೆ ಮೇಲ್ನ ಮೀಟಪ್ ಮಾಡ್ಬೇಕಂದ್ರೆ ಅದ್ರ ಬಿಹೇವಿಯರ್ಸ್ ಹೇಗಿರುತ್ತೆ?
ಫೀಮೇಲ್ ಆ್ಯಕ್ಚುಲಿ ಏನೂ ಮಾಡೋದೇ ಇಲ್ಲ. ಫೀಮೇಲ್ ಅದ್ರ ಪಾಡಿಗೆ ಅದು ಗುಂಪಲ್ಲಿರುತ್ತೆ, ಮೇಲೆ ಫೀಮೇಲ್ನ ಹುಡ್ಕೊಂಡು ಹೋಗುತ್ತೆ.
ಓ.
ಯಾವ್ದಕ್ಕೆ ಜಾಸ್ತಿ ಕಲರ್ ಇದೆ, ಜಾಸ್ತಿ ಚೆನ್ನಾಗಿ ಗರಿ ಇದೆ, ಗರಿದು ಪೊಸಿಷನಿಂಗ್ ಚೆನ್ನಾಗಿದೆ, ಅದು ಆ ಅನಿಮಲ್ ಜೆನೆಟಿಕ್ಸ್ ಚೆನ್ನಾಗಿದೆ ಅಂತ.
ಹ್ಮ್.
ಸೊ ಆ ಥರ ಪ್ರಾಣಿಗೆ ಜಾಸ್ತಿ ಆಪರ್ಚುನಿಟಿ ಸಿಗುತ್ತೆ ಫೀಮೇಲ್ ಜೊತೆ ಬ್ರೀಡ್ ಮಾಡೋದಕ್ಕೆ.
ಹ್ಮ್ ಹ್ಮ್.
ಸೊ ಮೇಲ್ಸ್ ಹೋಗಿ ಫೀಮೇಲ್ನ ಅಟ್ರಾಕ್ಟ್ ಮಾಡೋಕೆ ಟ್ರೈ ಮಾಡುತ್ತೆ, ಫೀಮೇಲ್ ಯಾವತ್ತೂ ಮೇಲ್ ಹತ್ರ ಹೋಗಿ ಅಟ್ರಾಕ್ಟ್ ಮಾಡೋಕೆ ಟ್ರೈ ಮಾಡಲ್ಲ.
ಇದು ಲೈಫ್ ಸ್ಪ್ಯಾನ್ ಎಲ್ಲ ಹೇಗೆ?
ಟೆನ್ ಫಿಫ್ಟೀನ್ ಇಯರ್ಸ್ ಇರ್ಬೋದು ಅಷ್ಟೆ.
Ten fifteen years. Okay. Favourite food?
Actually ಇವು ಹುಳಗಳೆಲ್ಲ ಚೆನ್ನಾಗಿ ತಿಂತವೆ, ಕಾಳುಗಳು ತಿಂತವೆ, ಅಗ್ರಿಕಲ್ಚರಲ್ ಫೀಲ್ಡಲ್ಲಿ ಹಾಕಿರೋದೆಲ್ಲ ತಿಂತವೆ.
ಹ್ಮ್.
ಅದು ಬಿಟ್ಟು ಹಾವುಗಳು ತಿಂತವೆ, ನವಿಲು.
ಹೌದಾ?
ಹಾಂ, ಸೊ ಎಷ್ಟೊಂದು ಕಡೆ ಹಾವುಗಳ ಪಾಪ್ಯುಲೇಷನ್ ಕಂಟ್ರೋಲ್ ಮಾಡೋದಕ್ಕೆ ನವಿಲು ಕೂಡ ಒಂದು ಮೇನ್ ರೀಸನ್.
ಹ್ಮ್ ಹ್ಮ್. ಓಕೆ.
ಎಷ್ಟೊಂದು ಬರ್ಡ್ಸ್ ಎಲ್ಲ ಆ್ಯಕ್ಚುಲಿ ಹಾವುಗಳು ತಿಂತವೆ.
ಅಂದ್ರೆ ಆ, ಏನು ಜೀವಂತ ಹಾವುಗಳನ್ನ ಹಿಡಿದು ತಿಂತವಾ?
ಹಾಂ,
ಓಕೆ.
ಅಂದರೆ ತುಂಬ ದೊಡ್ಡ ದೊಡ್ಡ ಹಾವುಗಳು ಹಿಡಿಯಲ್ಲ, ಸೈಜ್ ಚಿಕ್ಕದು ಮರಿಗಳನ್ನೆಲ್ಲ ಹಿಡಿದು ತಿಂತವೆ.
ಚಿಕ್ಕ ಚಿಕ್ಕ
ನವಿಲಲ್ಲ ಇದು, ಹಾಂ, ಇದು ಕ್ರೌಂಡ್ ಕ್ರೇನ್ ಅಂತ.
ನವಿಲಲ್ವಾ?
So ಇದು ಆಫ್ರಿಕಾದ ಬರ್ಡ್, ಕೊಕ್ರೆ ಥರಾನೇ.
okay. ಕೊಕ್ಕರೆನಾ? ಓಕೆ.
ಇದನ್ನ ನಾವು ಬ್ಲ್ಯಾಕ್ ಕ್ರೌಂಡ್ ಕ್ರೇನ್ ಅಂತ ಕರಿತೀವಿ.
ಹ್ಮ್.
ತಲೆ ಮೇಲೆ ಜುಟ್ಟಿದೆ ಅಲ್ಲ, ಅದು ಒಳ್ಳೆ ಕಿರೀಟ ಥರ ಕಾಣಿಸುತ್ತೆ. ಅದಕ್ಕೆ ಮುಂಚೆ ಒಂದು ಬ್ಲ್ಯಾಕ್ ಕಲರ್ ಕ್ಯಾಪ್ ಥರ ಇದೆ.
ಹ್ಮ್. ಕಪ್ಪು ಕಿರೀಟದ ಕೊಕ್ಕರೆ.
ಹಾಂ, ಇದು ಆ್ಯಕ್ಚುಲಿ ಉಗಾಂಡಾ ದೇಶದ್ದು ನ್ಯಾಷನಲ್ ಬರ್ಡ್.
ಹ್ಮ್.
ಸೊ ಇದು ಆಫ್ರಿಕನ್ ಸ್ಪೀಶೀಸ್, ಉಗಾಂಡಾದು ನ್ಯಾಷನಲ್ ಬರ್ಡ್ ಇದು.
ಹ್ಮ್. ಹ್ಮ್.
ಸೊ ಅಲ್ಲಿ ಇದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಇದೆ. ಇದಕ್ಕೂ ಕೂಡ ತುಂಬ ಜಾಸ್ತಿ ವಿಂಗ್ ಸ್ಪ್ಯಾನ್ ಇದೆ.
ಹ್ಮ್. ಅಲ್ಲೆಲ್ಲಿ?
ಸೊ ನಾವು ನೋಡ್ಬೋದು ಎಷ್ಟು ಅಗಲ ಇದೆ ಅಂತ.
ಓ.
ಮಿನಿಮಮ್ ಒಂದು ಟೂ ತ್ರೀ ತ್ರೀ ಫೀಟ್ ಆದರೂ ಅದು ವಿಂಗ್ ಸ್ಪ್ಯಾನ್ ಬರುತ್ತೆ ಎಂಡ್ ಟು ಎಂಡ್. ಸೊ ಇದೆಲ್ಲ ಅದು ಒಂದು ಬರ್ಡ್ ಇನ್ನೊಂದು ಬರ್ಡ್ ಜೊತೆ ಮಾಡೋ ಕಮ್ಯುನಿಕೇಷನ್ ಅಥವಾ ಕಾಪ್ಯುಲೇಷನ್ ಡ್ಯಾನ್ಸ್ ಅಂತ ಕರಿತೀವಿ. ಸೊ ಅದು ಮೀಟ್ ಮೇಟ್ ಮಾಡೋದಕ್ಕೆ ಮುಂಚೆ ಮಾಡುವಂಥ ಅಟ್ರಾಕ್ಟ್ ಮಾಡ್ಕೊಳ್ಳುವಂಥ ಡ್ಯಾನ್ಸು, ವೋಕಲೈಸ್ ಮಾಡುತ್ತೆ, ಕೂಗುತ್ತೆ.
ಹ್ಮ್. ಹ್ಮ್.
ಸೊ ಅವೆಲ್ಲ ಜೊತೆ ಅದಕ್ಕೆ ಒಂದು ಬರ್ಡ್ಗೂ ಇನ್ನೊಂದು ಬರ್ಡ್ಗೂ ಇರೋ ಕಮ್ಯುನಿಕೇಷನ್ ಮೀನ್ಸ್.
ಅಂದ್ರೆ ಇಲ್ಲಿ ನೇಚರ್ಗೆಲ್ಲ ಇದು ಅಡ್ಜಸ್ಟ್ ಆಗಿದೆ.
ಹಾ, ಆಗಿದೆ. ಇದು ನಾವು ಯು ಉಗಾಂಡಾದಲ್ಲಿ ನ್ಯಾಷನಲ್ ನಾವು ನ್ಯಾಚುರಲ್ ಆಗಿ ಕಾಣಿಸೋ ಪಕ್ಷಿಗಳಾದ್ರೂ ಇದನ್ನ ನಾವು ಬೇರೆ ಇಲ್ಲೇ ಇಂಡಿಯನ್ ಝೂ ಇಂದನೇ ತೊಗೊಂಬಂದಿರೋದು.
ನವಿಲು.
ಸೊ ಕ್ಯಾಪ್ಟಿವ್ ನಮ್ಮ ಝೂ ಅಲ್ಲಿರೋ ಪ್ರಾಣಿಗಳೆಲ್ಲ ಕ್ಯಾಪ್ಟಿವ್ ಬ್ರೆಡ್ ಅನಿಮಲ್ಸೇನೆ.
ಹ್ಮ್ ಹ್ಮ್
ಸೊ ಒಂದು ಝೂ ಇಂದ ಇನ್ನೊಂದು ಝೂಗೆ ಅನಿಮಲ್ ಎಕ್ಸ್ಚೇಂಜಲ್ಲಿ ಮೂವ್ ಮಾಡಿರೋವಂಥವು.
ಹ್ಮ್ ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.